ಹಾಂ, ಆರಾಮತ್ತ. ನೀನು?
ಹಾಂ, ಆರಾಮ. ಎಲ್ಲಿದೆಯಾ?
ಇಲ್ಲ, ಮನೆಯಲ್ಲಿ.
ಯಾರ್ಯಾರು ಇರ್ತೀರಿ ಮನ್ಯಾಗ?
ನಾವಾ?
ಹ್ಞೂ.
ನಾನು, ನಮ್ಮ ಅಣ್ಣನ ಮಗಳು, ನಾವೇನು ಫ್ಯಾಮಿಲಿ, ಇನ್ಯಾರು ಹೇಳು.
ಹೌದಾ? ಫೋನ್ ಐತಾ ಮನ್ಯಾಗ?
ಹಾಂ, ಇದೆ. ಯಾಕೆ?
ಸ್ವಲ್ಪ ಹುಷಾರಪ್ಪ.
ಯಾಕಪ್ಪ?
ಯಾಕಂದರೆ ಮೊನ್ನೆ ನಮ್ಮ ಫ್ರೆಂಡ್ ಒಬ್ಬನಿದ್ದ, ಮಣಿಕಂಠ ಅಂತ.
ಹಾಂ. ಏನು?
ಮಣಿಕಂಠ ಅಂತ ನನ್ನ ಫ್ರೆಂಡ್ ಇದ್ದ ಒಬ್ಬ.
ಹಾಂ ಹಾಂ ಹಾಂ.
ಅವನ ಮಗಳಿದ್ದ.
ಹಾಂ.
ಹಿಂಗೆ ಫೋನಾಗೆ ಏನೋ ಹಂಗೆ ಚಾಟಿಂಗ್ ಮಾಡ್ಕೊಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಗೊತ್ತಲ್ಲ ಈಗಿನ ಕಾಲದ ಹುಡುಗರು ಹಂಗಂತ.
ಹಾಂ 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 ಹಾಂ.
ಹಂಗೆ ಚಾಟಿಂಗ್ ಮಾಡ್ಕೊಂತ ಮೇಲೆ ಕನೆಕ್ಟ್ ಆಗ್ಯಾರ ಹುಡುಗ ಒಬ್ರನ್ನ ಕನೆಕ್ಟ್ ಮಾಡ್ಕೊಂಡಾಳ ಹುಡುಗಿ.
ಹಾಂ. ಹಾಂ ಹಾಂ.
ಆಮಾಗ ಕನೆಕ್ಟ್ ಮಾಡ್ಕೊಂಡ್ರೆ ಅವ್ರ ಮನ್ಯಾಗ ಹುಡುಗಿ ಮನ್ಯಾಗ ಯಾರಿಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗನ್ ಕರ್ಸ್ಕೊಂಡಾಳ.
ಓ ಹೌದು.
ಅವ್ನು ಬಂದ ತಡ ಒಂದು ಚಾಕ್ಲೇಟ್ ಕೊಟ್ಟನ ಆಕಿಗೆ, ಚಾಕ್ಲೇಟ.
ಹಾಂ ಹಾಂ ಹಾಂ, ಹಂಗೆ.
ಹಾಂ, ಆ ಚಾಕ್ಲೇಟ್ ಕೊಟ್ಟಿಟ್ಟು ಆ ಹುಡುಗಿ ತಿಂದೇಟಿ ತಲೆ ತಿರುಗಿ ಬಿದ್ದುಬಿಟ್ಲ.
ಅಯ್ಯಯ್ಯಮ್ಮ.
ಹಾಂ, ಹಂಗಾಯ್ತಪ್ಪ. ನಾ ಯಾಕೆ ಮತ್ತೆ ತಲೆ ತಿರುಗಿ ಬಿದ್ಲಂತ.
ಹಾಂ.
ಬಿದ್ದ ತಡ ಅವನು ಏನು ಮಾಡ್ಬೇಕು, ಯಾರಿಲ್ಲ ಮನ್ಯಾಗ.
ಹಾಂ. ಹ್ಞೂ ಹ್ಞೂ ಹಾಂ, ಹೌದು ಹೌದು ಮತ್ತೆ.
ಅವನು ಎಂಥ ಕಳ್ಳ ಮಗ ಮನ್ಯಾಗ ಹೋಗಿ ಫ್ರಿಡ್ಜಾಗಿರೋ ಟಮಾಟೆ ಹಣ್ಣು ಗಿಮಾಟೆ ಹಣ್ಣು ಅಷ್ಟೇ ಬಂದ್ಬಿಟ್ಟ ಅಂತ ಮನೆಗೆ.
ಅಯ್ಯಯ್ಯಮ್ಮ.
ಎಂಥ ಕಳ್ಳ ಮಕ್ಳು ನೋಡಿ, ಟಮಾಟೆ ಹಣ್ಣು ರೇಟ್ ಎಂಥ ಪರಿ ಇಟ್ಕೊಂಡು ಇವಾಗ ಇಂಥ ಟೈಮಾಗ ಮಾಡಿದ್ರೆ ಹೆಂಗೆ ಅದು?
ಹೌದು ಹೌದು.
ಅವ್ನು ಎಷ್ಟು ಪ್ಲಾನ್ ಬಿಡು, ಮನ್ಯಾಗ ಯಾರಿಲ್ಲ ಟೈಮಾಗ ಹೋಗೋಣ ಗ್ರೇಟ್ ಅಲ್ಲ.
ಅಯ್ಯೋ, ಹೌದು ಬಿಡು. ಹೌದಾ?
ಅಲ್ಲ, ಟಮಾಟೆ ಹಣ್ಣು ಹೋಗಿರೋದು ಹೋಗ್ಲಿ, ಅವ್ರು ಎರಡು ದಿನ ಹಿಂದೆ ಟಮಾಟೆ ಚಟ್ನಿ ಮಾಡಿದ್ರಂತೆ.
ಹಾಂ ಹಾಂ ಹಾಂ.